ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಪಿಕೆಪಿಎಸ್ ಕಚೇರಿಯಲ್ಲಿ ಎಂಎಸ್ಪಿ ವೆಚ್ಚದಿಂದ ಖರೀದಿಸಿದ ನೂತನ ತೂಕದ ಯಂತ್ರಕ್ಕೆ ಚಾಲನೆ ನೀಡಿದ ಶಾಸಕ. 1000 ಮೀಟರ್ ಉದ್ದ ಕನ್ನಡ ಧ್ವಜದ ಅದ್ಧೂರಿ ಮೆರವಣಿಗೆ. ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರಿಡಲು ಮನವಿ. ರುಬಿಕ್ಸ್ ಕ್ಯೂಬ್ ಪರಿಹರಿಸುವ ಮೂಲಕ ಗಿನ್ನಿಸ್ ವಿಶ್ವ ದಾಖಲೆ ಬರೆದ ಗುರುನಾನಕ್ ಶಿಕ್ಷಣ ಸಂಸ್ಥೆ. ಸುದ್ದಿಯ ವಿವರಗಳು. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ 2025-26ನೇ ಸಾಲಿನ ಬೆಂಬಲ ಬೆಲೆ ಎಫ್ಎಕ್ಯೂ ಗುಣಮಟ್ಟದ ಪ್ರತಿ ಕ್ವಿಂಟಲ್ಗೆ 5328 ರೂಪಾಯಿ ವೆಚ್ಚದಲ್ಲಿ ಎಂಎಸ್ಪಿ ಯೋಜನೆಯಡಿ ಸೋಯಾಬೀನ್ ಬೆಳೆ ಖರೀದಿಸಲಾಗುತ್ತಿದೆ. ಇಂದು ಬೀದರ್ ದಕ್ಷಿಣ ಕ್ಷೇತ್ರದ ಸಂಗೊಳ್ಗಿ ಪಿಕೆಪಿಎಸ್ ಕಚೇರಿಯಲ್ಲಿ ನೂತನ ತೂಕದ ಯಂತ್ರಕ್ಕೆ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ. ಆ ಕಡೆ ಹೋಗ್ರಿ ಅಣ್ಣ ಎಲ್ಲರೂ. ಬ್ರದರ್.
70ನೇ ಕರ್ನಾಟಕ ರಾಜ್ಯೋತ್ಸವ ಹಿನ್ನೆಲೆಯಲ್ಲಿ ಇಂದು ಬೀದರ್ ನಗರದಲ್ಲಿ 1000 ಮೀಟರ್ ಉದ್ದ ಕನ್ನಡ ಧ್ವಜದ ನಡಿಗೆಗೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಚಾಲನೆ ನೀಡಿದರು. ಈ ಮೊದಲು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಬಿವಿಬಿ ಕಾಲೇಜಿನಿಂದ ಚನ್ನಬಸವ ಪಟ್ಟದೇವರ ರಂಗಮಂದಿರದವರೆಗೆ ಈ ನಡಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶಶಿ ಹೊಸಳಿ, ಸಂತೋಷ್ ಪಾಟೀಲ್, ಶಾಲಾ ಮಕ್ಕಳು ಹಾಗೂ ಇತರರು ಇದ್ದರು.
ಈ ನನ್ನ ಜಿಲ್ಲೆ ಬೀದರ್ ಜಿಲ್ಲೆ, ಇಂದಿನ ಬೀದರ್ ಜಿಲ್ಲೆಯಲ್ಲಿ ಆಯೋಜಿಸಿರುವಂತಹ 70ನೆಯ ಕರ್ನಾಟಕ ರಾಜ್ಯೋತ್ಸವದ ಸಮಾರಂಭಕ್ಕೆ ಐತಿಹಾಸಿಕವಾಗಿರುವಂತಹ 1000 ಮೀಟರ್ ಅಳತೆಯ ಕರ್ನಾಟಕದ ಬಾವುಟ ಯಾತ್ರೆಗೆ ಈಗಾಗಲೇ ಕನ್ನಡ ನಾಡಿನ ಹೆಮ್ಮೆಯ ಸುಪುತ್ರಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಕ್ಕನವರು ಚಾಲನೆಯನ್ನು ನೀಡಿದ್ದಾರೆ. ಈ ಕರ್ನಾಟಕದ ಬಾವುಟ ಯಾತ್ರೆ ಸುಮಾರು 1000 ಮೀಟರ್ ಆಗಿದ್ದು ಇದು
ಪೂರ ನಿಂತಿನ ಮೇಲೆ ತಗೋ. ಅಣ್ಣಾಜಿ, ಒಂದ್ ಸ್ವಲ್ಪ ಸೈಡ್. ಅದು ಬರಲ್ಲ ಅದು.
KarnatakaDalitSangharshaSamiti ವತಿಯಿಂದ ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಸರಿಡಬೇಕು ಎಂದು ಸುಮಾರು 35 ವರ್ಷಗಳಿಂದ ನಾವು ಹೋರಾಟ ನಡೆಸಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ವಿಶ್ವವಿದ್ಯಾಲಯಗಳಿಗೆ ಮಹಾನ್ ನಾಯಕರುಗಳ ಹೆಸರು ಇಡಲು ನಿರ್ಧರಿಸಲಾಗಿದೆ. ಆದ್ದರಿಂದ ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಸರಿಡಬೇಕು ಎಂದು ಜಿಲ್ಲಾಡಳಿತಕ್ಕೆ ಮನವಿ ಪತ್ರ ನೀಡಲಾಯಿತು. ಅದೇ ರೀತಿ ಬೀದರ್ ವಿಶ್ವವಿದ್ಯಾಲಯಕ್ಕೆ ಕಲ್ಯಾಣ ನಾಡು ಎಂದೇ ಪ್ರಸಿದ್ಧಿ ಪಡೆದಿರುವುದರಿಂದ ಬಸವೇಶ್ವರ ಹೆಸರಿಡಲು ಮನವಿ ಮಾಡಲಾಯಿತು.
ವಿಶ್ವವಿದ್ಯಾಲಯಕ್ಕೆ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರು ಇಡಬೇಕೆಂದು ಈಗಾಗಲೇ ಸುಮಾರು 35 ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡುತ್ತಾ ಬಂದಿದ್ದು, ಇತ್ತೀಚೆಗೆ ಸರ್ಕಾರ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಮಹಾನ್ ನಾಯಕರ ಹೆಸರಿಡಲು ನಿರ್ಧರಿಸಿದ್ದು ಇದು ಸ್ವಾಗತಾರ್ಹ. ಆದ್ದರಿಂದ ಗುಲ್ಬರ್ಗಾ ವಿಶ್ವವಿದ್ಯಾಲಯಕ್ಕೆ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಿಡಬೇಕೆಂದು ಒತ್ತಾಯಿಸುತ್ತದೆ. ನಂಬರ್ 5, ಬೀದರ್ ವಿಶ್ವವಿದ್ಯಾಲಯ ಕಲ್ಯಾಣ ನಾಡು ಬಸವಣ್ಣ ನಾಡು ಇರುವುದರಿಂದ ಬಸವೇಶ್ವರ ಹೆಸರು ವಿಶ್ವವಿದ್ಯಾಲಯ ಎಂದು ಹೆಸರಿಸಬೇಕು. ಧನ್ಯವಾದಗಳು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಪ್ರಿಯಾಂಕ್ ಖರ್ಗೆರವನ್ನು ಅವಹೇಳನ ಹೇಳಿಕೆ ಹೇಳಿದಂತ ವ್ಯಕ್ತಿಗೆ ಬಂಧಿಸಲೇಬೇಕು, ಬಂಧಿಸಲೇಬೇಕು, ಬಂಧಿಸಲೇಬೇಕು. ಪ್ರಿಯಾಂಕ್ ಖರ್ಗೆರವನ್ನ ಅವಹೇಳನ ಹೇಳಿಕೆ ಹೇಳಿದಂತ.
ನಗರದ ನೆಹರು ಸ್ಟೇಡಿಯಂ ಹತ್ತಿರವಿರುವ ಗುರುನಾನಕ್ ಪಬ್ಲಿಕ್ ಶಾಲೆಯು ಸುವರ್ಣ ಮಹೋತ್ಸವ ಆಚರಿಸುತ್ತಿರುವ ಸಂದರ್ಭದಲ್ಲಿ ಗುರುನಾನಕ್ ದೇವ್ ಇಂಜಿನಿಯರಿಂಗ್ ಕಾಲೇಜಿನ ಕ್ರೀಡಾಂಗಣದಲ್ಲಿ ರುಬಿಕ್ಸ್ ಕ್ಯೂಬ್ ಪರಿಹಾರ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಗುರುನಾನಕ್ ಪಬ್ಲಿಕ್ ಸ್ಕೂಲ್ ಅತಿ ಹೆಚ್ಚು 5434 ವಿದ್ಯಾರ್ಥಿಗಳು ಭಾಗವಹಿಸುವವರೊಂದಿಗೆ ರುಬಿಕ್ಸ್ ಕ್ಯೂಬ್ ಅನ್ನು ಪರಿಹರಿಸುವ ಮೂಲಕ ಹೊಸ ಗಿನ್ನಿಸ್ ವಿಶ್ವ ದಾಖಲೆಯನ್ನು ಸ್ಥಾಪಿಸುವ ಮೂಲಕ ಇತಿಹಾಸ ಸೃಷ್ಟಿಸಿದೆ. ಈ ಗಮನಾರ್ಹ ಸಾಧನೆಯು 2018ರಲ್ಲಿ ಚೆನ್ನೈನ ಶಾಲೆಯು ಸ್ಥಾಪಿಸಿದ್ದು, 3997 ಭಾಗವಹಿಸುವವರ ಹಿಂದಿನ ದಾಖಲೆಯನ್ನು 7 ವರ್ಷಗಳ ನಂತರ ಮೀರಿಸಿದೆ. ಈ ಕಾರ್ಯಕ್ರಮವನ್ನು ಗಿನ್ನಿಸ್ ವಿಶ್ವ ದಾಖಲೆಯ ಪ್ರತಿನಿಧಿ ಸ್ವಪ್ನಿಲ್ ಅವರು ಅಧಿಕೃತವಾಗಿ ನಿರ್ಣಯಿಸಿದರು. ಅವರು ಸವಾಲನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವುದನ್ನು ದೃಢಪಡಿಸಿದರು. ಸ್ವಪ್ನಿಲ್ ಮಾತನಾಡಿ, ಗಿನ್ನಿಸ್ ವಿಶ್ವ ದಾಖಲೆ ಮಾಡಬೇಕಾದರೆ ಹಿಂದಿನ ದಾಖಲೆ ಮುರಿಯಬೇಕಾಗುತ್ತದೆ. ಒಮ್ಮೆ ಪ್ರಯತ್ನ ಮಾಡಬೇಕು, ಅದರಲ್ಲಿ ಸಫಲತೆ ಕಾಣದಿದ್ದರೆ ಇನ್ನೊಮ್ಮೆ ಪ್ರಯತ್ನ ಮಾಡಬೇಕಾಗುತ್ತದೆ. ಆದರೆ ಇಲ್ಲಿನ ಗುರುನಾನಕ್ ಶಾಲೆಯವರು ಮೊದಲನೆಯ ಪ್ರಯತ್ನದಲ್ಲಿಯೇ ವಿಶ್ವ ದಾಖಲೆ ಸೃಷ್ಟಿ ಮಾಡಿರುವುದು ಗಮನಾರ್ಹ ಎಂದು ನುಡಿದರು. ಸಂಸ್ಥೆಯ ಉಪಾಧ್ಯಕ್ಷೆ ಡಾಕ್ಟರ್ ರೇಷ್ಮಾ ಕೌರ್ ಅವರು ಮಾತನಾಡಿ, ಈ ಜಾಗತಿಕ ಮೈಲಿಗಲ್ಲನ್ನು ಸಾಧಿಸುವಲ್ಲಿ ಸಮರ್ಪಣೆ ಮತ್ತು ತಂಡದ ಕೆಲಸಕ್ಕಾಗಿ ಎಲ್ಲಾ ವಿದ್ಯಾರ್ಥಿಗಳು, ಸಿಬ್ಬಂದಿ ಮತ್ತು ಭಾಗವಹಿಸುವವರನ್ನು ಅಭಿನಂದಿಸಿದರು. ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರು ಸಂಸ್ಥೆಯ ಸಮೂಹಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಾನಕ್ ಝೀರಾ ಸಾಹೇಬ್ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ಬೀರ್ ಸಿಂಗ್, ಎಸ್ ಪುನೀತ್ ಸಿಂಗ್, ಎಸ್ ಪವಿತ್ ಸಿಂಗ್, ಆಡಳಿತಾಧಿಕಾರಿ ಎಸ್ಆರ್ಡಿ ಸಿಂಗ್, ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
Last 5 minutes. Gate will be closed. Closing हो रहे, जल्दी आ जाओ. बाद में नहीं आ सकते. Last 5 minutes. Hello. Number बताओ कैमरा के सामने नंबर देखना. Main branch students, engineering college 1400 is over.
सर, जाम मत करो उधर।
बोले सो निहाल।
Some may be completed, just relax, be seated, relax. The stewards will come and collect. It's good that you are done in very fast, in few seconds. And tick this, and they will collect the cube. We are designated one teacher as a volunteer from each group. If you have completed solving the cube, you can help it out. In case some of you are unable to solve, the participant, those who are sitting nearby, can guide orally.
हो चुका था। So give yourself a big round of applause, क्योंकि रिकॉर्ड करने के पीछे जो मेन मोटिव है, that is that you learn something new, you come together as a community, you do a common cause, और इससे कम्युनिटी फीलिंग बढ़ती है, आपकी स्किल बढ़ती है। सो आप सभी ने ये बहुत अच्छे से परफॉर्म किया। Now coming to the official part, इसके पहले का जो रिकॉर्ड था, that was for 3997 people, which had happened in 2018 in Chennai. आपको इस नंबर को बीट करना था। आपका मैंने गेट काउंट लिया, यहाँ पे आप जितने प्रेजेंट थे उसका काउंट लिया। रिकॉर्ड के गाइडलाइंस में दिया होता है कि अगर फर्स्ट चांस में रिकॉर्ड ना हो, you get a second chance to break the record, but आपको सेकंड चांस की जरूरत नहीं पड़ेगी, because with 5444 आप सबने गिनीज वर्ल्ड रिकॉर्ड ब्रेक किया है and you are all officially amazing. Congratulations आप सबको। You can all celebrate now. Very well done.
Minus 3997 5434.
मुबारक दिन है हमारे लिए। आज Guru Nanak group of institutions ने officially Guinness world record break किया है, जहां ये जो रूबिक क्यूब है वो सब एक साथ मिलकर एक जगह पर यहाँ पे सॉल्व किया है। और ये पंच रत्न शिरोमणि स्टेडियम में गुरु नानक देव इंजीनियरिंग कॉलेज में हमने ऑर्गेनाइज किया और यहाँ पर 5434 पार्टिसिपेंट्स थे, जिसमें हमारे सारे स्टूडेंट्स, हमारे सारे स्टाफ और थोड़े से बाहर के बच्चे भी इन्वॉल्व थे। और बहुत ही खुशी की बात है कि 100% जितने भी पार्टिसिपेंट्स थे सब ने ये क्यूब सॉल्व किया है। तो पहले जो रिकॉर्ड था वो था 3997 और हमने 5434 पार्टिसिपेंट्स ने सॉल्व किया है। तो ये एक बड़ा हिस्ट्री बन गया है। और ये लास्ट रिकॉर्ड बनाया था वो 10 साल पहले बनाया था और 10 साल के बाद ये रिकॉर्ड हमने ब्रेक किया है। ये बहुत ही बड़ा अचीवमेंट है, क्योंकि इतने सारे बच्चों को ये पहले तो क्यूब सिखाना एक बहुत ही बड़ा चैलेंजिंग था और हमारे स्टाफ को भी बहुत उनको सिखाना, कन्विंस करना बहुत चैलेंजिंग था। पर हमने ये कर दिखाया है कि जब
Mohit Kangle and Vaishnavi Kangle, come near to the stage. Your father is waiting here.
एक हम मकसद लेके चलते हैं और सब मिलकर करते हैं, we can achieve that and we have done it.
Vaishnavi and Mohit.
So we have made history and I am so happy. I would like to thank all हमारे सारे प्रिंसिपल्स, हमारे स्टूडेंट्स और जितने भी कोऑर्डिनेटर्स हैं, वॉलंटियर्स हैं, स्टीवर्ड्स हैं, जिन्होंने आके हमें ये प्रोग्राम ऑर्गेनाइज करने में मदद किया है। हर एक इंसान जो इसमें इन्वॉल्व थे, सबको मैं तहे दिल से धन्यवाद करती हूँ और सबको मुबारकबाद देती हूँ कि हमने हिस्ट्री क्रिएट किया है और पूरे वर्ल्ड में। तो हमारा गुरु नानक स्कूल का नाम ग्लोबली अभी गिनीज वर्ल्ड रिकॉर्ड में दिखाई देगा। And I am so happy. I thank almighty God, जिसकी ब्लेसिंग्स की वजह से हमारी सारी गुरु नानक इंस्टीट्यूशंस एक यूनिट, एक फैमिली के जैसा काम करके हमने ये रिकॉर्ड ब्रेक किया।
इसका श्रेय किसका देना चाहते हैं मैडम?
कितने दिन तक तैयारी था? कितने दिन से?
हम प्रैक्टिस करना पड़ा, फिर और रजिस्टर करना सबसे डिफिकल्ट नहीं था, पर बच्चों को क्यूब सॉल्व कराना वो बड़ा चैलेंजिंग था। पर आपको जान के खुशी होगी कि हमारे बच्चे 30 सेकेंड्स एडवांटेज ये है कि पेरेंट्स ने भी बताया है कि स्क्रीन टाइम से बच्चे दूर हैं, उनका कंसंट्रेशन, उनका फोकस सारा बढ़ गया है। तो ये एक कंस्ट्रक्टिव चेंज है हमारे बच्चों में, हमारे स्टाफ में, स्पेशली टीवी से, मोबाइल से बच्चे दूर हैं। तो ये हमारी एक कोशिश थी और हम इसमें कामयाब रहे।
मैडम, अभी इसका श्रेय किसको देना चाहते हैं, ये जो गिनीज बुक रिकॉर्ड हो गया ना?
ये सारे स्टाफ।
ShilohMethodistChurch ಮೈಲೂರಿನಲ್ಲಿ 2025ನೇ ಸುಗ್ಗಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು ಎಂದು ಚರ್ಚಿನ ಸಭಾಪಾಲಕರಾದ ರೆವರೆಂಡ್ ಅನಿಲ್ ಕುಮಾರ್ ಪಾಸ್ಟರ್ ಹೇಳಿದರು. ಹಬ್ಬದಲ್ಲಿ ಹಿರಿಯರು, ಕಿರಿಯರು, ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿ ಇದನ್ನು ಅದ್ದೂರಿಯಾಗಿ ಆಚರಿಸಲು ದೇವರು ಆಶೀರ್ವಾದ ಮಾಡಿದ್ದಾರೆ. ಆದಿಕಾಲದಲ್ಲಿಯೂ 7 ದಿನಗಳವರೆಗೆ ಸುಗ್ಗಿ ಹಬ್ಬವನ್ನು ಮಾಡಲಾಗುತ್ತಿತ್ತು. ಅದೇ ರೀತಿ ನಾವು 2 ದಿನಗಳ ಸುಗ್ಗಿ ಹಬ್ಬವನ್ನು ಮಾಡಲು ದೇವರು ನಮಗೆ ಆಶೀರ್ವಾದ ನೀಡಿದ್ದಾರೆ ಎಂದರು. ಜೀವನದಲ್ಲಿ ದೇವರು ಮಾಡಿದ ಉಪಕಾರ ಕೃತಜ್ಞತೆಯನ್ನು ಕಾಣಿಕೆ ಮುಖಾಂತರ ನೀಡುತ್ತೇವೆ ಎಂದರು.
ಕ್ರಿಸ್ತನ ಮೊದಲ ನಾಮದಲ್ಲಿ ನಾವು ವಂದಿಸ್ತೇವೆ. ಎಲ್ಲರಿಗೂ ಜೈ ಕ್ರಿಸ್ತ್. ನಾವು ಸಿಲೋಹ ಮೆಥಡಿಸ್ಟ್ ಚರ್ಚ್ ಮೈಲೂರು ವತಿಯಿಂದ ನಾವು ಸಭಾಪಾಲಕರಾದಂಥ ರೆವರೆಂಡ್ ಅನಿಲ್ ಕುಮಾರ್ ಪಾಸ್ಟರು ಇವತ್ತಿನ ದಿವಸ ನಮ್ಮ 2025ನೇ ವರ್ಷದ ಈ ಒಂದು ಸುಗ್ಗಿ ಹಬ್ಬವನ್ನು ನಮ್ಮ ಮೈಲೂರು ಸಭೆಯವರಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ಇದರಲ್ಲಿ ವಿಶೇಷವಾಗಿ ನಮ್ಮೆಲ್ಲ ಸಭಿಕರು, ಎಲ್ಲ ಚಿಕ್ಕವರು ದೊಡ್ಡವರು ಎಲ್ಲರೂ ಸಹ ಭಾಗಿಯಾಗಿ ಈ ಒಂದು ಸುಗ್ಗಿ ಹಬ್ಬ ಮಾಡುವಂತೆ ದೇವರು ನಮಗೆ ಆಶೀರ್ವಾದ ಮಾಡಿದ್ದಾನೆ. ಮತ್ತು ವಿಶೇಷವಾಗಿ ಆದಿ ಕಾಲದಲ್ಲೂ ಇಸ್ರಾಯೇಲರು ಯಾವ ರೀತಿ 7 ದಿವಸದ ಸುಗ್ಗಿ ಹಬ್ಬ ಮಾಡ್ತಾರೆ, ಅದೇ ರೀತಿ ಇವತ್ತಿನ ದಿವಸ ನಾವು ಸಹ 2 ದಿವಸದ ಸುಗ್ಗಿ ಹಬ್ಬನ ಯಶಸ್ವಿಯಾಗಿ ಮಾಡುವಾಗೆ ಸಹಾಯ ಮಾಡಿದ್ದಾನೆ. ನಮ್ಮ ಜೀವಿತದಲ್ಲಿ ದೇವರು ಮಾಡಿದಂಥ ಎಲ್ಲ ಮೇಲುಗಳನ್ನ ಉಪಕಾರ ನೆನೆಸಿ ಈ ಒಂದು ಕರ್ತನ ಸನ್ನಿಧಾನಕ್ಕೆ ನಾವು ಕೃತಜ್ಞತೆ ಕಾಣಿಕೆಯೊಡನೆ, ಬರಿಗೆಯಿಂದ ಬಾರಲಾರದೆ ಕೃತಜ್ಞತೆ ಕಾಣಿಕೆಯಿಂದ ನಾವು ಕರ್ತನ ಸಮೀಪಕ್ಕೆ ಬಂದು ಆತನನ್ನ ವಿಶೇಷವಾಗಿ ನಾವು ಸನ್ಮಾನಿಸಿದ್ದೇವೆ. ಇನ್ನು ಹೆಚ್ಚಾದ ರೀತಿಯಾಗಿ ದೇವರ ಆಶೀರ್ವಾದಕ್ಕಾಗಿ ಎದುರು ನೋಡ್ತೇವೆ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವದಿಸಿ ಬಲಪಡಿಸಲಿ. ಆಮೇನ್. ಜೈ ಕ್ರಿಸ್ತ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.